ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
Haier, more creation, more possibilities.
ಸ್ವೀಪ್ ಸಮಿತಿ ವತಿಯಿಂದ ಮತದಾನದ ಅರಿವುಗಾಗಿ ಬೀದಿ ನಾಟಕ ಪ್ರದರ್ಶನ. ಚಿಂತಾಮಣಿ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಗುರುವಾರವಾದ ಇಂದು ನಗರದ ಪ್ರಮುಖ ರಸ್ತೆಗಳಲ್ಲಿ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಪ್ರಮುಖ ರಸ್ತೆಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡುವ ಬಗ್ಗೆ ಅರಿವು ಜಾಥಾ ನಡೆಸಿದ್ದಲ್ಲದೆ, ಸಿದ್ಧಾರ್ಥ ಯುವಕ ಸಂಘದ ವತಿಯಿಂದ ಮತದಾನದ ಅರಿವು ನಾಟಕವನ್ನು ಪ್ರಮುಖ ವೃತ್ತಗಳಲ್ಲಿ ಪ್ರದರ್ಶನ ಮಾಡಲಾಯಿತು. ತಾಲೂಕು ಸ್ವೀಪ್ ಸಮಿತಿ ಅಧ್ಯಕ್ಷರು ಹಾಗೂ ತಾಲೂಕು ಪಂಚಾಯತಿ ಇಒ ಎಸ್ ಆನಂದ್ ಅವರ ನೇತೃತ್ವದಲ್ಲಿ ಜಾಥಾ ಮತ್ತು ಬೀದಿ ನಾಟಕವನ್ನು ಹಮ್ಮಿಕೊಂಡಿದ್ದು, ನಗರದ ಪಾಲಿಟೆಕ್ನಿಕ್ ರಸ್ತೆಯ ಕಾಲೇಜು ವೃತ್ತದಲ್ಲಿ ವಿದ್ಯಾರ್ಥಿಗಳಿಗೆ, ನೆರೆದಿದ್ದ ಸಾರ್ವಜನಿಕರಿಗೆ ಮತದಾನದ ಮಹತ್ವ ಮತ್ತು ಪ್ರತಿಜ್ಞಾ ವಿಧಿಯನ್ನು ಸಹ ಬೋಧಿಸಿದರು. ನಂತರ ಮಾತನಾಡಿದ ಸ್ವೀಪ್ ಸಮಿತಿ ಅಧ್ಯಕ್ಷ ಎಸ್ ಆನಂದ್, ಈ ಜಾಗೃತಿ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾಗಿ ಮತದಾನದ ದಿನಾಂಕ, ಮತದಾರರಿಗೆ ಮತದಾನದ ಕೇಂದ್ರದಲ್ಲಿರುವ ಸೌಲಭ್ಯಗಳು, ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ವಿಶೇಷ ಮತದಾನದ ವ್ಯವಸ್ಥೆ, ಮೊಬೈಲ್ನಲ್ಲಿಯೇ ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರು ಕಂಡುಹಿಡಿಯುವ ವಿಧಾನ ಮತ್ತಿತರ ವಿಷಯಗಳ ಬಗ್ಗೆ ಈ ಅಭಿಯಾನದಲ್ಲಿ ಜಾಗೃತಿ ತಂಡದ ಸದಸ್ಯರು ಸಾರ್ವಜನಿಕರಿಗೆ ಪರಿಣಾಮಕಾರಿಯಾದ ಅರಿವು ಮೂಡಿಸುತ್ತಿದ್ದಾರೆ ಎಂದರು. ಏಪ್ರಿಲ್ 26ರಂದು ಜಿಲ್ಲೆಯಲ್ಲಿ ಮತದಾನ ನಡೆಯುತ್ತಿರುವ ಬಗ್ಗೆ ಒತ್ತು ನೀಡಿ ಮತದಾನಕ್ಕೆ ಸಿದ್ಧರಾಗಿರಲು ತಿಳಿಸಲಾಗುತ್ತಿದೆ. ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಕಸ ಸಾಗಿಸುವ ವಾಹನಗಳಲ್ಲಿರುವ ಧ್ವನಿವರ್ಧಕದ ಮೂಲಕ ಮತದಾನ ದಿನಾಂಕ ಮತ್ತು ಮಹತ್ವದ ಬಗ್ಗೆ ಪ್ರತಿದಿನ ಸಂದೇಶ ನೀಡುವ ಮೂಲಕ ಸಾರ್ವಜನಿಕರಲ್ಲಿ ನಿರಂತರವಾಗಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತದಾನ ಪ್ರಮಾಣ ಕಡಿಮೆಯಾಗಿರುವ ಕೆಲವು ಪ್ರದೇಶಗಳ ಮತದಾರರ ಮನೆ ಬಾಗಿಲಿಗೆ ಮತದಾನ ದಿನಾಂಕವನ್ನು ಅರಿವು ಮೂಡಿಸುವುದು, ನಗರದ ವಿವಿಧ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮತದಾನ ಪ್ರಮಾಣವಚನ ಸ್ವೀಕರಿಸುವುದು ಸೇರಿದಂತೆ ಅರಿವು ಮೂಡಿಸುವ ಹಲವು ಕಾರ್ಯಕ್ರಮಗಳು ನಡೆಯುತ್ತಿದೆ ಎಂದರು. ಇಂದು ರಾಷ್ಟ್ರೀಯ ಸೇವಾ ಯೋಜನಾ ವಿದ್ಯಾರ್ಥಿಗಳು ನಗರ ಪ್ರದೇಶದ ಪ್ರಮುಖ ಸ್ಥಳಗಳಲ್ಲಿ, ವೃತ್ತಗಳಲ್ಲಿ ಮತದಾನ ಜಾಗೃತಿ ಮೂಡಿಸುವ ಸಂದೇಶವನ್ನು ಒಳಗೊಂಡ ಬ್ಯಾನರ್ಗಳನ್ನು ಫಲಕಗಳ ಮೂಲಕ ಹಾಗೂ ನಾಟಕದ ಮೂಲಕ ನಗರದ ವಿವಿಧ ರಸ್ತೆಗಳಲ್ಲಿ ತೆರಳಿ ಮತದಾನದ ಮಹತ್ವ ತಿಳಿಸಲಾಯಿತು. ಈಗಾಗಲೇ ಪ್ರಮುಖ ಜನಸಂದಣಿ ಪ್ರದೇಶಗಳಲ್ಲಿ, ವಾರದ ಸಂತೆ ನಡೆಯುವ ಸ್ಥಳಗಳಲ್ಲಿ, ಜಾತ್ರೆ, ನಾಟಕ ಮತ್ತಿತರ ಕಡೆ ಸ್ವೀಪ್ ತಂಡ ಮತದಾನ ಅರಿವು ಮೂಡಿಸಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಆಯುಕ್ತ ಮಾಧವಿ, ನಗರಸಭೆಯ ಹಿರಿಯ ಆರೋಗ್ಯಾಧಿಕಾರಿ ಆರತಿ, ಜೂನಿಯರ್ ಇಂಜಿನಿಯರ್ ಪ್ರಸಾದ್, ನಗರಸಭೆಯ ನೀರು ಸರಬರಾಜು ಇಲಾಖೆಯ ಉಸ್ತುವಾರಿ ಅಧಿಕಾರಿ ಸಿಕೆ ಬಾಬು ಸೇರಿದಂತೆ ನಗರಸಭೆಯ ಸಿಬ್ಬಂದಿ ವರ್ಗ, ವಿವಿಧ ಕಾಲೇಜಿನ ಬೋಧಕ ವರ್ಗ, ನಾಗರಿಕರು ಮತ್ತು ತಾಲೂಕು ಪಂಚಾಯತಿಯ ಸಿಬ್ಬಂದಿ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ದೃಢ ವಿಶ್ವಾಸವುಳ್ಳ ಭಾರತದ ಪ್ರಜೆಗಳಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು, ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್, ಜೈ ಪ್ರಜಾಪ್ರಭುತ್ವ.
ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಾ. ಅವರಿಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಒಂದು ಪರಿಸರ ಗೀತೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ ಬಂಧುಗಳೇ. ನಾಡ ಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ. ನಾಡ ಕಟ್ಟಿನವ ನಾಡ ಕಟ್ಟಿ ನೆಲಕ್ಕೆ ನಮಿಸ ಬನ್ನಿ. ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.
ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ. ಓ, ಆ, ಓ,
ಜೀವಜಾಲದ ಹಸಿರು ಮುಸಿರದು ಎಲೆಯ ತಂಪು ನೋಡ.
ಎಲೆಯ ತಂಪು ನೋಡ.
ಜೀವಜಾಲದ ಹಸಿರು ಮುಸಿರದು ಎಲೆಯ ತಂಪು ನೋಡ.
ಎಲೆಯ ತಂಪು ನೋಡ.
ಮರವ ಕಡಿಯಬೇಡ, ಇನ್ನು ಸಸಿಯ ಬೆಳೆಸಿ ನೋಡ.
ಮರವ ಕಡಿಯಬೇಡ, ಇನ್ನು ಸಸಿಯ ಬೆಳೆಸಿ ನೋಡ.
ಮರದ ಬೇರಿಗೆ ಮಣ್ಣು ಉಳಿಸುವ ಶಕ್ತಿ ಇರುವುದಣ್ಣ.
ಶಕ್ತಿ ಇರುವುದಣ್ಣ.
ಮರದ ಬೇರಿಗೆ ಮಣ್ಣು ಉಳಿಸುವ ಶಕ್ತಿ ಇರುವುದಣ್ಣ.
ಶಕ್ತಿ ಇರುವುದಣ್ಣ.
ಬೆಳೆಗೆ ಸಾರ ಸೇರಿದಣ್ಣ, ಮಳೆಗೆ ಜೀವ ಕೊಡುವುದಣ್ಣ.
ಬೆಳೆಗೆ ಸಾರ ಸೇರಿದಣ್ಣ, ಮಳೆಗೆ ಜೀವ ಕೊಡುವುದಣ್ಣ.
ಅಲ್ಲ, ಓಟು ನಮ್ಮ ಅಪ್ಪನ ಅವರು ಎಲ್ಲ ನೋಡ್ಕೊಂತಾರೆ, ನಮ್ಗೆ ಯಾಕೆ ಬೇಕು ಅವೆಲ್ಲ?
ಅಲ್ಲಲ್ಲ, ನಿನ್ನ ಹಕ್ಕು, ನಿನ್ನ 18 ವರ್ಷ ಬಂದಿದೆಯಲ್ಲ ನಿನಗೆ ಓಟ್ ಹಾಕ್ತಕ್ಕಂತ ಹಕ್ಕು ನೀನು ಕೊಟ್ಟಿದೆ ಸರ್ಕಾರ. ಅದನ್ನು ನೀನು ಸದುಪಯೋಗ ಪಡ್ಕೋಬೇಕು. ನಿಮ್ಮ ಹಕ್ಕನ್ನು, ಮತವನ್ನು ಮತಗಟ್ಟೆ ಹೋಗಿ ಮತ ಚಲಾಯಿಸಬೇಕು.
ಓ, ಹಂಗೆ ಹೇಳ್ತೀಯಾ? ಹೋಗ್ಲಿ ಬಿಡಪ್ಪ ಕೃಷ್ಣಣ್ಣ, ನೀನ್ ಇಷ್ಟೆಲ್ಲ ಹೇಳಿದ್ಮೇಲೆ ಓಟ್ ಹಾಕ್ಬಿಟ್ಟೆ ಹೋಗ್ತೀನಿ ಬಿಡು.
ಯುವಕ ಯುವತಿಯರೇ ಎಚ್ಚರವಾಗಿ, ಯುವಕ ಯುವತಿಯರೇ ಎಚ್ಚರವಾಗಿ, ನಿಮ್ಮ ಮತವನ್ನು ನೀವು ಚಲಾಯಿಸಿ.
ನಿಮ್ಮ ಮತವನ್ನು ನೀವು ಚಲಾಯಿಸಿ.
ಯೋಚಿಸು, ನಂತರ ಚಲಾಯಿಸು.
ಯೋಚಿಸು, ನಂತರ ಚಲಾಯಿಸು.
ಆ ನಿನ್ನ ಮತದಾನದ ಹಕ್ಕನ್ನು,
ಆ ನಿನ್ನ ಮತದಾನದ ಹಕ್ಕನ್ನು.
ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ.
ಓ ನಾಡ ಯುವಕರೇ, ನಿಮ್ಮ ಕೈಲಿದೆ ಈ ಗಳಿಗೆ.
ನಿಮ್ಮ ಕೈಲಿದೆ ಈ ಗಳಿಗೆ.
ಅದಕ್ಕೆ ಕೊಟ್ಟವ್ರೆ.
ಎಲ್ಲಣ್ಣ, ನಿಮ್ಮಂತವ್ರು ಈ ತರ ಸರಿಯಾಗಿ ನೋಟ್ ಮಾಡ್ಕೊಂಡ್ರೆ ದೇಶದ ಗತಿ ಏನಣ್ಣ?
ಅವ್ರು ಬರೋದ 5 ವರ್ಷಕ್ಕೆ ಒಂದು ಟೈಮ್ ಬರ್ತಾರಣ್ಣ. ಅವಾಗ ಬಾಟ್ಲಿ ಕೊಡ್ತಾರ, ದುಡ್ಡು ಕೊಡ್ತಾರ. ಮತ್ತೆ ಹೆಂಗಸಕ್ಕ ಅದೇನು ಕುಕ್ಕರ್ಗಳಂತೆ, ಸೀರೆಗಳಂತೆ, ಅವೆಲ್ಲ ಕೊಡ್ತಾರಪ್ಪ ನಮ್ಮ
ಅಲ್ಲ ಕಣಣ್ಣ, ನಿಮ್ಮಂತವ್ರು ಇರೋದಕ್ಕಿಂತ ದೇಶ ಗತಿ ಬಂದಿರೋದು.
ಹಂಗಂತೀಯಾ?
ನೀವು ಓಟಿಗೆ ಮಾಡ್ಕೊಂತಾರೋ ಅವತ್ತು ನೀವೇನ್ ಕೆಲಸ ಮಾಡ್ಕೊಳಕ್ಕಾಗಲ್ಲ.
ಲೋ, ಹೋಗೋಣ ಲೋ, ಹೋಗೋಣ. 5 ವರ್ಷಕ್ಕೆ ಒಂದ್ ಟೈಮ್, ಲೋ, 5 ವರ್ಷಕ್ಕೆ ಒಂದ್ ಟೈಮ್ ಕಾಣಿಸ್ತಾರ.
ಎಷ್ಟಣ ಹೇಳೋದು ಅವನಿಗೆ? ನಮ್ಮ ತಲೆ ಹಾಕದಿರು ಮತವನ್ನು, ನೀನು ನಮ್ಮ ತಲೆ ಹಾಕದಿರು ಮತವನ್ನು. ಆ ಓಟಿನಿಂದ ಆರಿಸುವ ಮತದಾನದ ಬಗ್ಗೆ ತಿಳಿಸೋಣ ಬಾ, ತಿಳಿಸೋಣ ಬಾ, ತಿಳಿಸೋಣ ಬಾ. ಮತದಾನದ ಬಗ್ಗೆ ತಿಳಿಸೋಣ ಬಾ, ಮತದಾನದ ಬಗ್ಗೆ ತಿಳಿಸೋಣ ಬಾ. ನಮ್ಮ ನಗರ ನಮ್ಮ ಜನಕ್ಕೆ ತಿಳಿಸೋಣ ಬಾ.
ನಮ್ಮ ನಗರ ನಮ್ಮ ಜನಕ್ಕೆ ತಿಳಿಸೋಣ.
India cools down with Hexa Inverter, heavy duty air conditioner. Haier, more creation, more possibilities.
A cosa bonita. Jugar es divertido. Sonido inmersivo. Hogares conectados.
Haier, more creation, more possibilities.